Hey everyone, welcome back to my new video. ಇವತ್ತು ನಾನು ಗೃಹಲಕ್ಷ್ಮಿ ಹದಿನಾರನೇ ಕಂತು ಅಂದರೆ ಸೆಪ್ಟೆಂಬರ್ ತಿಂಗಳ annabhagya ಹಾಗೂ gruhalakshmi ಹದಿನಾರನೇ ಕಂತು ಮತ್ತು ಪೆನ್ಷನ್ ಹಣದ ಬಗ್ಗೆ ಲೈವ್ ಆಗಿ ಏನು ವಿಡಿಯೋ ಬಂದಿದೆ ಅದರ ಬಗ್ಗೆ ಅಪ್ಡೇಟ್ಸನ್ನು ಕೊಡ್ತಾ ಇದ್ದೇನೆ. ಸೊ ಎಲ್ಲರೂ ಕೂಡ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಸೊ ಈಗ annabhagya yojane ಸೆಪ್ಟೆಂಬರ್ ತಿಂಗಳ ಹಣ ಯಾವ ಯಾವ ಜಿಲ್ಲೆಗೆ ಜಮಾ ಆಗ್ಲಿಕ್ಕೆ ಆರಂಭ ಆಗಿದೆ ಅದರ ಬಗ್ಗೆ ಕಂಪ್ಲೀಟ್ ಡೀಟೇಲ್ ತಿಳಿಸಿಕೊಡ್ತೀನಿ. ಎಷ್ಟು ಜನರಿಗೆ ಜಮಾ ಆಗಿದೆ ಅನ್ನೋದರ ಬಗ್ಗೆನೂ ಕೂಡ ಮಾಹಿತಿ ಕೊಡ್ತೀನಿ. ಅದರ ಜೊತೆಯಲ್ಲಿ ಜನವರಿ ತಿಂಗಳ ಪೆನ್ಷನ್ ಹಣ ಕೂಡ ಎಷ್ಟು ಜನರಿಗೆ ಜಮಾ ಆಗಿದೆ ಅಂತ ಹೇಳಿ ಕಂಪ್ಲೀಟ್ ಇನ್ಫಾರ್ಮೇಶನ್ ಕೊಡ್ತೀನಿ. ಗೃಹಲಕ್ಷ್ಮಿ ಹದಿನಾರನೇ ಕಂತು ಏನಾದರೂ ಜಮಾ ದಿನ ಆಗ್ತಾ ಇದೆಯಾ ಇಲ್ವಾ ಅನ್ನೋದರ ಬಗ್ಗೆನೂ ಕೂಡ ಕ್ಲಾರಿಟಿ ಈ ವಿಡಿಯೋದಲ್ಲಿದೆ. ಪೂರ್ತಿ ವಿಡಿಯೋ ನೋಡಿ. ನೀವೇನಾದ್ರೂ ಹೊಸದಾಗಿ ನಮ್ಮ ಚಾನೆಲ್ ನೋಡ್ತೀರಾ ಅಂದ್ರೆ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಲೈಕ್ ಕೊಡುವ ಮೂಲಕ ಸಪೋರ್ಟ್ ಮಾಡಿ. annabhagya ಯೋಜನೆಯ ಸೆಪ್ಟೆಂಬರ್ ತಿಂಗಳ ಹಣ ಕೆಲವು ಜಿಲ್ಲೆಗೆ ಮಾತ್ರ ಜಮಾ ಶುರುವಾಗಿದೆ. ಅದಾದ ನಂತರ ಕೆಲವೊಂದಿಷ್ಟು ಜಿಲ್ಲೆಗೆ ಜಮಾ ಆಗಲಿಕ್ಕೆ ಶುರುವಾಗಿದೆ. ಈಗ ಕಳೆದ ಎರಡು ಮೂರು ದಿನಗಳ ಹಿಂದೆ ಮತ್ತೆ ಹೊಸದಾಗಿ ಕಮೆಂಟ್ ಬರ್ತಾ ಇದೆ. ಬೇರೆ ಬೇರೆ ಜಿಲ್ಲೆಗಳ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಮೊದಲನೇದಾಗಿ ನೋಡೋದಕ್ಕೆ ಹೋದ್ರೆ ದಾವಣಗೆರೆ, ಚಿತ್ರದುರ್ಗ, ಚಾಮರಾಜನಗರ, ಬಾಗಲಕೋಟೆ, ಕೊಡಗು, ಬೆಂಗಳೂರು ಸಿಟಿ ಜಿಲ್ಲೆಗಳಿಗೆ ಮೊದಲು ಜಮಾ ಆಗ್ಲಿಕ್ಕೆ ಸ್ಟಾರ್ಟ್ ಆಗಿತ್ತು. ಈಗ ನಿಮ್ಗೆ ಒಂದೆರಡು ದಿನದ ಹಿಂದೆ ನೋಡೋದಕ್ಕೆ ಹೋದ್ರೆ ಬೀದರ್, ವಿಜಯಪುರ, ತುಮಕೂರು, ಉತ್ತರ ಕನ್ನಡ, ರಾಯಚೂರು, ಹಾವೇರಿ, ಹಾಸನ, ಬೆಳಗಾವಿ, ರಾಯಚೂರು ಜಿಲ್ಲೆಗಳಿಗೆ ಆ ಹಣ ಬಿಡುಗಡೆ ಆಗ್ಲಿಕ್ಕೆ ಶುರುವಾಗಿದೆ. ಅಲ್ಲಿ ಒಂದು ಫೈವ್ ಪರ್ಸೆಂಟ್ ಟೆನ್ ಪರ್ಸೆಂಟ್ ಜನರಿಗೆ ಮಾತ್ರ ಜಮಾ ಆಗ್ತಾ ಇದೆ. ಆ ಅಂದ್ರೆ ನೀವು ಉತ್ತರ ಕನ್ನಡದವರು ಆಗಿದ್ರೆ, ನೀವು ತುಮಕೂರವರಾಗಿದ್ರೆ, ಅಥವಾ ಅಂದ್ರೆ ನಿಮ್ಗೂ ಕೂಡ ಬಂದಿರದೇ ಇರಬಹುದು. ಬಟ್ ನಿಮ್ಮ ಜಿಲ್ಲೆಗೆ ಶುರುವಾಗಿದೆ, ವೇಟ್ ಮಾಡಿ, ಖಂಡಿತವಾಗ್ಲೂ ಬರುತ್ತೆ. ಅದಾದ ನಂತರ ಮೈಸೂರು, ಬೆಂಗಳೂರು ರೂರಲ್ ಇವತ್ತು ಕೂಡ ನಮ್ಮ ರೆಗ್ಯುಲರ್ ವೀಕ್ಷಕರು ಕಮೆಂಟ್ ಮಾಡಿ ಕೂಡ ತಿಳಿಸಿದ್ದಾರೆ. ಅಂದ್ರೆ ನಾನು ಬೇರೆ ಚಾನೆಲ್ ಮುಖಾಂತರ ನಾನು ಅಪ್ಡೇಟ್ ಕೊಡ್ತಾ ಇರುವಂತದ್ದು. ಆ ಖಂಡಿತವಾಗ್ಲೂ ವೇಟ್ ಮಾಡಿ, ರಾಜ್ಯಾದ್ಯಂತ ಬಿಡುಗಡೆ ಆಗ್ತಾ ಇದೆ. ಮತ್ತೆ ಜನವರಿ ಎಂಟು ಮುಗಿಯುವುದರ ಒಳಗಡೆನೆ ಇನ್ನೂ ಒಂದು ಐದಾರು ದಿನ ಇದೆ, ಅಷ್ಟರೊಳಗಡೆನೆ ಎಲ್ಲಾ ಜಿಲ್ಲೆಗಳಿಗೂ ಕೂಡ ಹಣ ಬಿಡುಗಡೆ ಆಗ್ಲಿಕ್ಕೆ ಶುರು ಆಗುತ್ತೆ. ಓಕೆನಾ? ಈಗ ನಾವು ಮಂಡ್ಯದಲ್ಲಿ ಆ ಕಮೆಂಟ್ ಬರ್ತಾ ಇದೆ, ಮಂಡ್ಯ ಜಿಲ್ಲೆ ಬಂದಿಲ್ಲ, ಶಿವಮೊಗ್ಗ ಜಿಲ್ಲೆಗೆ ಬಂದಿಲ್ಲ, ಮತ್ತೆ ಚಿಕ್ಕಮಗಳೂರು ಜಿಲ್ಲೆಯವರಿಗೂ ಹಣ ಜಮಾ ಆಗಿಲ್ಲ, ದಕ್ಷಿಣ ಕನ್ನಡ ಜಿಲ್ಲೆಯವರಿಗೆ ಹಣ ಜಮಾ ಆಗಿಲ್ಲ ಅಂತ ಹೇಳಿ ಕೂಡ ರಿಪೀಟೆಡ್ ಕಮೆಂಟ್ಗಳು ನಾನು ನೋಡ್ತಾ ಇದ್ದೀನಿ. ಹಾಗಾಗಿ ವೇಟ್ ಮಾಡಿ, ಖಂಡಿತವಾಗ್ಲೂ ಎಲ್ಲರಿಗೂ ಇನ್ನೊಂದು ವಾರದಲ್ಲಿ ಜಮಾ ಆಗುವ ಸಾಧ್ಯತೆ ಇದೆ. ನಿನ್ನೆಯಿಂದ ಫಾಸ್ಟ್ ಜಮಾ ಆಗ್ತಿದೆ ಗೈಸ್. ಯಾಕೆಂದ್ರೆ ಕಳೆದ ವಾರ ನಾನು ಮೂರ್ನಾಲ್ಕು ದಿನಗಳ ಹಿಂದೆ ವಿಡಿಯೋ ಮಾಡಿದ್ದೆ, ಅದರಲ್ಲಿ ಅಪ್ಡೇಟ್ ಏನು ಕೊಟ್ಟಿದ್ದೆ ಅಂತ ಹೇಳಿದ್ರೆ ಗೃಹಲಕ್ಷ್ಮಿ ಅಥವಾ ಪೆನ್ಷನ್ ಹಣ ಮತ್ತೆ annabhagya ಬಗ್ಗೆ ಅಂದ್ರೆ ಕೆಲವೇ ಜನರಿಗೆ ಬರ್ತಾ ಇದ್ದು, ಈಗ ಫಾಸ್ಟ್ ಆಗಿ ಟ್ವೆಂಟಿ ಪರ್ಸೆಂಟ್ ಜನರಿಗೆ ಹಣ ಬಿಡುಗಡೆ ಆಗಿದೆ. ಅಂದ್ರೆ ಈಗ ತರ್ಟಿ ಟೂ ಪರ್ಸೆಂಟ್ ಜನರಿಗೆ annabhagya yojane ಹಣ ಕೂಡ ಬಂದಿದೆ. ಅಂದ್ರೆ ನಾನು ಕೆಲವೊಂದು ಓಟೆಲ್ಲ ಹಾಕಿ ಅಪ್ಡೇಟ್ಸ್ ಅನ್ನ ಕೊಟ್ಟಿರ್ತಾರೆ, ಸೊ ಅದರ ಪ್ರಕಾರ ನಾನು ಹೇಳ್ತಾ ಇರುವಂತದ್ದು. ಇದೊಂದು ಉತ್ತಮ ಬೆಳವಣಿಗೆ ಅಂತಲೇ ಹೇಳ್ಬಹುದು. ಅಂದ್ರೆ ಇನ್ನು ಮೂರ್ನಾಲ್ಕು ತಿಂಗಳ ಹಣ ಆದಷ್ಟು ಬೇಗ ಬಿಡುಗಡೆ ಮಾಡ್ಬೇಕು. ಅಟ್ಲೀಸ್ಟ್ ಒಂದು ತಿಂಗಳಾದ್ರೂ ಶುರು ಆಯ್ತಲ್ಲ, ಸ್ಥಗಿತಗೊಂಡಿದ್ದು ಮತ್ತೆ ಶುರುವಾಗಿದೆ. ಖಂಡಿತವಾಗ್ಲೂ ಆ ಕೆಲವೊಂದು ಚಾನೆಲ್ಗಳು ಲೈವ್ ಮೂಲಕ ಇನ್ಫಾರ್ಮೇಶನ್ ಕೊಟ್ಟಿರ್ತಾರೆ. ಸೊ ಗೃಹಲಕ್ಷ್ಮಿ ಹದಿನಾರನೇ ಕಂತು ಯಾವುದೇ ಮಾಹಿತಿ ಬಂದಿಲ್ಲ ಬಿಡುಗಡೆ ಆಗಿರೋದ ಬಗ್ಗೆ. ಅದು ಬಿಡುಗಡೆ ಆದ್ರೆ ತಿಳಿಸ್ತೇನೆ. ಇನ್ನು ಜನವರಿ ತಿಂಗಳ ಪೆನ್ಷನ್ ಹಣ ನೋಡೋದಕ್ಕೆ ಹೋದ್ರೆ ಆ ಬಿಡುಗಡೆ ತುಂಬಾ ಜನರಿಗೆ ಬಿಡುಗಡೆ ಆಗಿದೆ. ಅಂದ್ರೆ ಕಮ್ಯುನಿಟಿ ಪೋಸ್ಟ್ ಹಾಕಿದ ಪ್ರಕಾರ, ಇನ್ಫಾರ್ಮೇಶನ್ ಪ್ರಕಾರ ಪೆನ್ಷನ್ ಹಣ ಜಮಾ ಆಗಿದೆ. ಆ ಪೆನ್ಷನ್ ಹಣ ಬಿಡುಗಡೆ ಆಗ್ತಾ ಇದೆ. annabhagya ಹಣ ಸೆಪ್ಟೆಂಬರ್ ತಿಂಗಳದು ಬಿಡುಗಡೆ ಆಗ್ತಾ ಇದೆ. ಸದ್ಯಕ್ಕೆ ಇರುವಂತಹ ಸಿಹಿ ಸುದ್ದಿಗಳು ಆ, ಇದಾಗಿತ್ತು. ಈ ಕ್ಷಣದ ಮಾಹಿತಿ. ಯಾರ್ಯಾರೆಲ್ಲ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾ ಇದ್ದೀರಾ ಅವರಿಗೆಲ್ಲರಿಗೂ ಧನ್ಯವಾದಗಳು. Thank you for watching.